ಉಳಿದವರು ಕಣ್ಮುಚ್ಚಿ ಪ್ರಿಯರೇ, ಚಿಕ್ಕದಾಗಿ ಒಂದು ಪ್ರಾರ್ಥನೆ ಮಾಡಿ ಶುರು ಮಾಡೋಣ. ಪ್ರೀತಿಯುಳ್ಳ ಪರಲೋಕದಲ್ಲಿರುವ ನಮ್ಮ ತಂದೆಗೆ, ಈ ಒಂದು ಮಹೋನ್ನತವಾಗಿರುವಂತಹ ದಿನವನ್ನು ಕೊಟ್ಟಿಕ್ಕಾಗಿ ನಿಮಗೆ ಸ್ತೋತ್ರ. ನೀವು ಕೊಟ್ಟಿರುವಂತಹ ಈ ಅತ್ಯಮೂಲ್ಯವಾಗಿರುವಂತಹ ಅತ್ಯದ್ಭುತವಾಗಿರುವಂತಹ ಅವಕಾಶಕ್ಕೋಸ್ಕರ ನಿಮಗೆ ಕೃತಜ್ಞತೆಗಳು ಅಪ್ಪ. ಸತ್ಯವೇದದಲ್ಲಿರುವಂತಹ ಮಾತುಗಳನ್ನು ಆಲೋಚನೆ ಮಾಡಬೇಕಾದ್ರೆ ಹೇಳ್ತಿರುವಂತಹ ನನಗೆ ಪರಿಶುದ್ಧಾತ್ಮರ ಸಹಾಯವನ್ನು, ಹಾಗೆ ಕೇಳ್ತಿರುವಂತಹ ನಿಮ್ಮ ಮಕ್ಕಳಿಗೆ ಅದನ್ನು ಅಂಗೀಕರಿಸಲಿಕ್ಕೆ ಬೇಕಾಗಿರುವಂತಹ ವಿವೇಕವನ್ನು, ಸಾತ್ವಿಕತೆಯನ್ನು ದಯಪಾಲಿಸಿ. ನನ್ನ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಸಮರ್ಪಿಸಿ ಬೇಡಿಕೊಳ್ಳುತ್ತಿದ್ದೇನೆ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಆಮೇನ್. ಪ್ರಿಯರಾದ ದೇವಜನರೇ, ಪರೀಕ್ಷೆ ಬರೀತಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತಿಂದ ಲೆಸನ್ಸ್ ಶುರುವಾಗ್ತದೆ, ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಪ್ರಪ್ರಥಮವಾಗಿ ನೀವು ಅದರಲ್ಲಿ ಕೇಳ್ತಿರುವಂತಹದ್ದು ಇವತ್ತು ಈಗ ಶುರುವಾಗ್ತಿರುವಂತಹ lesson diploma in Bible theology ಎರಡನೇ ವರ್ಷ ಸೆಕೆಂಡ್ ಇಯರ್ಗೆ ಸಂಬಂಧಪಟ್ಟಿರುವಂತಹ ಲೆಸನ್ಸ್ ಇವತ್ತಿಂದ ಶುರುವಾಗ್ತಿದೆ. ಆ ಪಾಠಗಳಲ್ಲಿ ಒಂದಾಗಿರುವಂತಹ ಅಂಶವನ್ನು ಇವತ್ತು ನಾವು ಆಲೋಚನೆ ಮಾಡ್ತಿದ್ದೀವಿ. ಹಾಗಾದರೆ ಇವತ್ತು ನಾವು ಆಲೋಚನೆ ಮಾಡ್ತಿರುವಂತಹದ್ದು ಯಾವ ಸಬ್ಜೆಕ್ಟ್, ಯಾವ ಲೆಸನ್ ಅಂತ ಹೇಳಿ ಕೇಳಿದ್ರೆ, ಪವಿತ್ರಾತ್ಮರು ಯಾರು ಹಾಗೂ ಅವರ ಕಾರ್ಯಕ್ರಮಗಳೇನು. ಅಂಶದ ಹೆಸರನ್ನು ಇನ್ನೊಂದು ಸಾರಿ ಹೇಳ್ತಿದ್ದೀನಿ, ಪವಿತ್ರಾತ್ಮರು ಯಾರು ಹಾಗೂ ಅವರ ಕಾರ್ಯಕ್ರಮಗಳು ಏನು. ಓಕೆ, ಅಂಶ ಸ್ವಲ್ಪ ಲೆಂದಿಯಾಗಿರೋದರಿಂದ ಸ್ವಲ್ಪ ಬೇಗ ಬೇಗ ಹೋಗೋಣ. ನೋಟ್ ಮಾಡ್ಕೊಳ್ಲಿಕ್ಕೆ ಆಗುವಂಥವ್ರು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಳ್ಳದೆ ಹೋದರೂ ಈ ವಿಡಿಯೋ ನಿಮ್ಮ ಮುಂದೆ ಮತ್ತೆ ಬಂದಾಗ ನೋಟ್ ಮಾಡ್ಕೊಳ್ಲಿಕ್ಕೆ ಪ್ರಯತ್ನ ಪಡಿ. ಸತ್ಯವೇದವನ್ನು ಓದುವಂಥವ್ರು ರೆಡಿಯಾಗಿರಿ, ಒಂದಿಬ್ಬರು ಮೂರು ಜನ, ರೆಫರೆನ್ಸ್ಗಳು ಬೇಗ ಬೇಗ ನೋಡ್ತಾ ಹೋಗೋದ್ರಿಂದ. ಓಕೆ, ಅಂಶವನ್ನು ಶುರು ಮಾಡೋಣ ಪ್ರಿಯರೇ. ಪವಿತ್ರಾತ್ಮರು ಯಾರು, ಅವರ ಕಾರ್ಯಕ್ರಮಗಳು ಏನು? ಓಕೆ, ಇಷ್ಟಕ್ಕೂ ಪವಿತ್ರಾತ್ಮರ ಬಗ್ಗೆ ಅಲ್ವಾ ತಿಳ್ಕೊಳ್ತಿರುವಂತಹದ್ದು. ಪವಿತ್ರಾತ್ಮರ ಬಗ್ಗೆ ತಿಳ್ಕೊಬೇಕಾದ್ರೆ ಎಲ್ಲಿಂದ ಶುರು ಮಾಡೋಣ? ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಎಲ್ಲಿಂದ ಶುರು ಮಾಡೋಣ? ಅವರ ಜನನದಿಂದ ಶುರು ಮಾಡೋಣ, ಅದೇ ಅಲ್ವಾ ಅವರ ಪ್ರಾರಂಭದಿಂದ ಶುರು ಮಾಡೋಣ. ಪ್ರಾರಂಭದಿಂದ ಶುರು ಮಾಡಿ ಕೊನೆಗೆ ಈಗ ನಾವಿರುವಂತಹ ಕಾಲದವರೆಗೂ ಪವಿತ್ರಾತ್ಮರ ಆವಿರ್ಭಾವ ಹೇಗಾಗಿದೆ, ಎವಲ್ಯೂಷನ್ ಹೇಗಾಗಿದೆ ಅನ್ನುವಂತಹದನ್ನು ನೋಡ್ತಾ ಬರೋಣ. ಓಕೆ, ಇಷ್ಟಕ್ಕೂ ಪವಿತ್ರಾತ್ಮರು ಯಾವಾಗ ಹುಟ್ಟಿದ್ರು, ಯಾವಾಗ ಹುಟ್ಟಿರಬಹುದು, ಯಾವಾಗ ತಂದೆಯಾಗಿರುವಂತಹ ದೇವರು ಪವಿತ್ರಾತ್ಮರನ್ನು ಸೃಷ್ಟಿ ಮಾಡಿರಬಹುದು? ಹ್ಮ್ ಹೊಸ ಒಡಂಬಡಿಕೆ ಅಲ್ಲ. ಯಾವಾಗ? ಆದಿಕಾಂಡ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ನಮಗೆ ಪವಿತ್ರಾತ್ಮರ ಬಗ್ಗೆ ಕಾಣಿಸುತ್ತೆ. ಒಂದ್ಸರಿ ಓದೋಣ. ಆದಿಕಾಂಡ ಒಂದನೇ ಅಧ್ಯಾಯ ಒಂದನೇ ವಚನದಿಂದ. ಹಾ, ಆದಿಯಲ್ಲಿ ದೇವರು
ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು.
ಆಕಾಶವನ್ನು ದೇ ಭೂಮಿಯನ್ನು ಉಂಟು ಮಾಡಿದನು.
ಭೂಮಿಯು ಕರ್ಮವಿಲ್ಲದೆಯೂ ಬರಿದಾಗಿಯೂ ಇತ್ತು.
ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು.
ಆದಿಸಾಗರದ ಮೇಲೆ ಕತ್ತಲಿತ್ತು.
ಆದಿಸಾಗರದ ಮೇಲೆ ಕತ್ತಲಿತ್ತು,
ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು.
ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಇದನ್ನು ಓದ್ಕೊಂಡ್ವಾ? ಇಲ್ಲಿ ಯಾವ ಪದ ಕಾಣಿಸ್ತು ನಮ್ಮ ಕಣ್ಣಿಗೆ? ದೇವರಾತ್ಮ. ಯಾರು ದೇವರಾತ್ಮ ಅಂದರೆ ಯಾರು? ಇನ್ನೊಂದ್ಸಾರಿ, ದೇವರಾತ್ಮ ಅಂದರೆ ಯಾರು? ಪರಿಶುದ್ಧಾತ್ಮ. ದೇವರಾತ್ಮ ಅಂದರೆ ಪರಿಶುದ್ಧಾತ್ಮ ಅಂತ ನಾವು ಯಾಕೆ ನಂಬಬೇಕು? ಎಲ್ಲಿದೆ ಬೈಬಲಲ್ಲಿ ದೇವರಾತ್ಮ ಅಂದರೆ ಪರಿಶುದ್ಧಾತ್ಮ ಅನ್ನುವಂತಹದ್ದು? ಬೈಬಲಲ್ಲಿ ಇದೆಯಾ ಇಷ್ಟಕ್ಕೂ ಕ್ಲಿಯರ್ ಆಗಿ? ಎಲ್ಲೋ ಕೇಳಿದ್ದೀವಿ, ಅದಕ್ಕೆ ದೇವರಾತ್ಮ ಅಂದರೆ ಪರಿಶುದ್ಧಾತ್ಮ. ಯಾರಾದರೂ ಬಂದು ಕೇಳಿದ್ರು ಅಂತ ಅಂದ್ಕೊಳ್ಳಿ, ಪರೀಕ್ಷೆ ಬೇರೆ ಬರೆದಿರ್ತೀವಿ, ಅದು ಸೆಕೆಂಡ್ ಇಯರ್ ಬೇರೆ, ಹೌದಾ? ಹಾಂ ಬ್ರದರ್, ಎರಡು ವರ್ಷ ಎಕ್ಸಾಮ್ ಬರೆದಿದ್ದೀರಲ್ವಾ, ದೇವರಾತ್ಮ ಅಂದರೆ ಪರಿಶುದ್ಧಾತ್ಮ ಅಂತ ಬೈಬಲಲ್ಲಿ ಎಲ್ಲಿದೆ ಅಂತ ಹೇಳಿ ಕೇಳಿದ್ರೆ ಏನು ಹೇಳ್ತೀವಿ? ದೇವರಾತ್ಮ ಅಂದರೆ ತಂದೆ ಆಗಿರುವಂತಹ ದೇವರೇ ಅನ್ಬೋದಲ್ವಾ ಅವರು, ಹೌದಲ್ವಾ? ಓಕೆ. ಲೂಕನು ಬರೆದ ಸುವಾರ್ತೆ, ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದನೇ ವಚನ. ಲೂಕನು ಬರೆದ ಸುವಾರ್ತೆ ನಾಲ್ಕು ಒಂದು.
ಯೇಸು ಪವಿತ್ರಾತ್ಮ ಭರಿತನಾಗಿ
ಯೇಸು ಪವಿತ್ರಾತ್ಮ ಭರಿತನಾಗಿ
ಯೊರ್ದಾನ್ ಹೊಳೆಯಿಂದ ಹಿಂತಿರುಗಿ
ಯೋರ್ದಾನ್ ಹೊಳೆಯಿಂದ ಹಿಂದಿರುಗಿ ದೇವರಾತ್ಮನಿಂದ ನಲವತ್ತು ದಿವಸ ಅಡವಿಯಲ್ಲಿ ನಡೆಸಲ್ಪಡುತ್ತಾ ಸೈತಾನನಿಂದ ಶೋಧಿಸಲ್ಪಟ್ಟನು.
ದೇವರಾತ್ಮನಿಂದ ನಲವತ್ತು ದಿವಸ ಅಡವಿಯಲ್ಲಿ.
ಏನರ್ಥ ಆಯಿತು ನಮಗೆ ರೆಫರೆನ್ಸಿಂದ? ಇನ್ನೊಂದ್ಸಾರಿ ಓದೋಣ. ಯೇಸು ಪವಿತ್ರಾತ್ಮ ಭರಿತನಾಗಿ, ಫಸ್ಟ್ ಯಾವ ಪದವನ್ನು ಬಳಕೆ ಮಾಡಿದ್ದಾರೆ? ಪವಿತ್ರಾತ್ಮನ ಪವಿತ್ರಾತ್ಮ ಭರಿತನಾಗಿ. ನೆಕ್ಸ್ಟ್ ಹಾಗೆ ಯೋರ್ದಾನ್ ಹೊಳೆಯಿಂದ ಹಿಂದಿರುಗಿ ದೇವರಾತ್ಮನಿಂದ ನಲವತ್ತು ದಿವಸ ಅಡವಿಯಲ್ಲಿ ನಡೆಸಲ್ಪಡುತ್ತಾ ಸೈತಾನನಿಂದ ಶೋಧಿಸಲ್ಪಟ್ಟನು. ಮೇಲ್ಗಡೆ ಪವಿತ್ರಾತ್ಮ ಅಂತ ಹೇಳಿ ಬರ್ಸಿದಾರ? ಪವಿತ್ರಾತ್ಮ ಭರಿತನಾಗಿ. ಕೆಳಗಡೆ ಏನು ಹೇಳಿದ್ದಾರೆ? ಅದೇ ದೇವರಾತ್ಮನಿಂದ ನಲವತ್ತು ದಿವಸ ಅರಣ್ಯದಲ್ಲಿ ನಡೆಸಲ್ಪಟ್ಟನು. ಹಾಗಾದರೆ ಇದಕ್ಕೆ ಅರ್ಥ ಏನು?
ಪವಿತ್ರಾತ್ಮನೇ ದೇವರ.
ಪವಿತ್ರಾತ್ಮನಿಗೆ ಎರಡು ಹೆಸರನ್ನು ಒಂದೇ ವಾಕ್ಯದಲ್ಲಿ ಒಂದೇ ವಚನದಲ್ಲಿ ಬಳಕೆ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ? ದೇವರಾತ್ಮ ಅಂದರೆ ಪವಿತ್ರಾತ್ಮರೇ. ಮೇಲ್ಗಡೆ ಪವಿತ್ರಾತ್ಮರು ಅಂತ ಹೇಳಿ ಬರ್ಸಿ ಕೆಳಗಡೆ ಸೆಕೆಂಡ್ ಲೈನಲ್ಲಿ ಏನು ಹೇಳಿದ್ದಾರೆ? ದೇವರಾತ್ಮನು. ಹಾಗಾದ್ರೆ ಇಲ್ಲಿ ದೇವರಾತ್ಮನು ಅಂದರೆ ಯಾರು? ಪವಿತ್ರಾತ್ಮ. ಇನ್ನೂ ಸಹ ನಮಗೆ ನಂಬಿಕೆ ಬಂದಿಲ್ಲ ಅಂತ ಹೇಳಿದ್ರೆ ಒಂದ್ಸಾರಿ ಮತ್ತಾಯನು ಬರೆದ ಸುವಾರ್ತೆಗೆ ಬರೋಣ. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನೇಳನೇ ವಚನ. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರರಿಂದ ಓದೋಣ. ಹದಿನಾರು.
ಯೇಸು ಸ್ನಾನ ಮಾಡಿಸಿಕೊಂಡ ಕೂಡಲೆ ನೀರಿನಿಂದ ಮೇಲಕ್ಕೆ ಬರಲು,
ಹ್ಮ್ ಯೇಸು ಸ್ನಾನ ಮಾಡಿಸಿಕೊಂಡು ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು
ಆತನಿಗೆ ಆಕಾಶವು ತೆರೆಯಿತು.
ಇಗೋ ಆತನಿಗೆ ಆಕಾಶವು ತೆರೆಯಿತು.
ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ
ಹ್ಮ್ ಮತ್ತು ದೇವರಾತ್ಮ ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ ಬರುವುದನ್ನು ಕಂಡನು. ಇಲ್ಲಿ ಪಾರಿವಾಳದ ರೂಪದಲ್ಲಿ ಬಂದಿದ್ದು ಯಾರು ಪ್ರಿಯರೇ? ಯೇಸು ಕ್ರಿಸ್ತರು ದೀಕ್ಷಾ ಸ್ನಾನ ತಗೊಂಡು ಹೊರಗಡೆ ಬರಬೇಕಾದ್ರೆ ಆಕಾಶದಿಂದ ಒಂದು ಸೌಂಡ್ ಕೇಳಿಸುತ್ತೆ. ಆ ಜೊತೆಯಲ್ಲಿ ಆಕಾಶದಿಂದ ಪಾರಿವಾಳದ ರೂಪದಲ್ಲಿ ಒಬ್ರು ಬರ್ತಾರೆ. ಯಾರು ಅವರು ಪಾರಿವಾಳದ ರೂಪದಲ್ಲಿ ಬರುವಂತಹದ್ದು? ಪವಿತ್ರಾತ್ಮರು. ಪವಿತ್ರಾತ್ಮನಿಗೆ ಬಳಕೆ ಆಗಿರುವಂತಹ ಪದ ಯಾವುದಿಲ್ಲಿ? ಇನ್ನೊಂದ್ಸರಿ ಓದೋಣ. ನೀರಿನಿಂದ ಮೇಲಕ್ಕೆ ಬರಲು ಇಗೋ ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರಾತ್ಮ ಪಾರಿವಾಳದ ಹಾಗೆ ಇಳಿದು ಬಂದ್ ಇಳಿದು ತನ್ನ ಮೇಲೆ ಬರುವುದನ್ನು ಕಂಡೆನು. ಹಾಗೆ ಹಾಗಾದರೆ ಪವಿತ್ರಾತ್ಮನಿಗೆ ಬಳಕೆ ಆಗಿರುವಂತಹ ಇನ್ನೊಂದು ಪದ ಯಾವುದು?
ದೇವರ ಆತ್ಮ. ಈಗ ಆದಿಕಾಂಡ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿರುವಂತಹ ಮಾತು ಯಾರ್ದು ಅಂದರೆ ದೇವರ ಆತ್ಮ ಅಂದರೆ ಯಾರಲ್ಲಿ? ಪವಿತ್ರಾತ್ಮನು. ಇಷ್ಟು ಕ್ಲಾರಿಟಿ ಇರಬೇಕು. ದೇವರಾತ್ಮನು ಅಂದರೆ ಯಾರು ಅಂದರೆ ಪವಿತ್ರಾತ್ಮನು. ಸತ್ಯವೇದದಲ್ಲಿ ಎಲ್ಲಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಇರಬಾರ್ದು. ದೇವರಾತ್ಮನು ಅಂದರೆ ಖಚಿತವಾಗಿ ಪವಿತ್ರಾತ್ಮನೇ. ಓಕೆ, ಹಾಗಾದರೆ ಆದಿಯಿಂದ ಇದ್ರು ಅನ್ನುವಂತಹದ್ದು ನಿಜನಾ? ಪವಿತ್ರಾತ್ಮರು ಆದಿಯಿಂದ ಇದ್ರು. ಯಾಕೆಂದರೆ ಆದಿಕಾಂಡ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲೇ ಬರೆಸಿದಾರಂದರೆ ಆದಾಮನು ಸೃಷ್ಟಿಯಾಗುವುದಕ್ಕಿಂತ ಮುಂಚಿತವಾಗೇ ಇದ್ರೆ ಹಾಂ ಇದ್ರು. ಅವರ ಹುಟ್ಟು ಯಾವಾಗಾಯಿತು, ಅವರಿಗೆ ಅವರನ್ನು ಯಾವಾಗ ತಂದೆಯಾಗಿರುವಂತಹ ದೇವರು ಸೃಷ್ಟಿ ಮಾಡಿದ್ರು ಅನ್ನುವಂತಹದ್ದನ್ನು ಸತ್ಯವೇದದಲ್ಲಿ ಬರೆಸದೆ ಹೋದರು. ಅದು ಬರ್ಸಿದ್ರು ನಮ್ಗೆ ಅರ್ಥ ಆಗೋದಿಲ್ಲ, ಯಾಕೆಂದರೆ ನಮ್ಮ ಕಾಲಕ್ಕೆ ಸಂಬಂಧಪಟ್ಟಿರುವಂತಹ ಕಾಲ ಅಲ್ಲ ಅದು. ನಮ್ಮ ಟೈಮು ಆ ಪವಿತ್ರಾತ್ಮರನ್ನು ಯೇಸು ಕ್ರಿಸ್ತರನ್ನು ಸೃಷ್ಟಿ ಮಾಡಿರುವಂತಹ ಟೈಮು ಒಂದೇ ಅಲ್ಲ. ನಮ್ಮ ಲೋಕ ಬೇರೆ, ಅವರ ಲೋಕ ಬೇರೆ. ಹೌದಾ? ಓಕೆ, ಹಾಗಾದರೆ ಅವರು ಯಾವಾಗ ಸೃಷ್ಟಿಯಾದರು ಅಂದರೆ ತಂದೆಯಾಗಿರುವಂತಹ ದೇವರು ಪವಿತ್ರಾತ್ಮ ದೇವರನ್ನು ಯಾವಾಗ ಸೃಷ್ಟಿ ಮಾಡಿದ್ರು ಅಂತ ಹೇಳಿ ನಮಗೆ ಗೊತ್ತಿಲ್ಲದೆ ಹೋದರು, ನಮ್ಮ ಊಹೆಗದು ಮೀರಿರುವಂತಹ ಲೆಕ್ಕ ಆದರೂ ಸಹ ಒಂದು ಮಾತ್ರ ಹೇಳ್ಬೋದು ಖಚಿತವಾಗಿ, ಏನಂತ? ಯಾವಾಗಿಂದ ಇದ್ರು ಪವಿತ್ರಾತ್ಮರು? ಆದಿಯಿಂದ ಇದ್ರು. ನೆಕ್ಸ್ಟ್, ಪವಿತ್ರಾತ್ಮರ ಬಗ್ಗೆ ಇನ್ನೂ ಏನು ತಿಳ್ಕೊಬೇಕು? ಫಸ್ಟ್ ಪಾಯಿಂಟ್ ತಿಳ್ಕೊಂಡಿರುವಂತಹದ್ದು ಆದಿಯಿಂದ ಪವಿತ್ರಾತ್ಮರಿದ್ದರು, ಇಷ್ಟನ್ನು ಅರ್ಥ ಮಾಡ್ಕೊಂಡಿದ್ವಿ ಇವಾಗವರೆಗೂ. ಈಗ ನೆಕ್ಸ್ಟ್, ತಂದೆಯಾಗಿರುವಂತಹ ದೇವರಿಗೂ ಪವಿತ್ರಾತ್ಮನಿಗೂ ಇರುವಂತಹ ಸಂಬಂಧ ಏನು? ತಂದೆಯಾಗಿರುವಂತಹ ದೇವರಿಗೂ ಪವಿತ್ರಾತ್ಮ ದೇವರಿಗೂ ಇರುವಂತಹ ಸಂಬಂಧ ಏನು? ಎಲ್ಲಿದೆ ಬೈಬಲಲ್ಲಿ? ಗಲಾತ್ಯದವರಿಗೆ ಬರೆದ ಪತ್ರಿಕೆ, ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನ, ನಾಲ್ಕು ಆರು. ಹ್ಮ್ ಏನಂತ ಹೇಳಿದರೆ ಇಲ್ಲಿ ಸ್ಪಷ್ಟವಾಗಿ, ನೀವು ಪುತ್ರರಾಗಿರುವುದರಿಂದ ದೇವರು ಅಪ್ಪ ತಂದೆಯೇ ಎಂದು ಕೂಗುವ ದೇವರು. ಅಂದರೆ ಇಲ್ಲಿ ತಂದೆಯಾಗಿರುವಂತಹ ದೇವರು, ಆ ತಂದೆಯಾಗಿರುವಂತಹ ದೇವರು ಏನು ಮಾಡಿದ್ರಂತೆ? ಅಪ್ಪ ತಂದೆಯೇ ಎಂದು ಕೂಗುವ ತನ್ನ ಮಗನ ಆತ್ಮನನ್ನು ನಮ್ಮ ಹೃದಯಗಳಲ್ಲಿ ಕಳುಹಿಸಿಕೊಟ್ಟನು. ಮಗನ ಆತ್ಮನು ಅಂದರೆ ಪರಿಶುದ್ಧಾತ್ಮನು. ಈಗ ಏನು ಇನ್ನೊಂದ್ಸರಿ ಓದೋಣ ಈ ವಚನವನ್ನು. ನೀವು ಪುತ್ರರಾಗಿರುವುದರಿಂದ ದೇವರು ಅಂದರೆ ತಂದೆಯಾಗಿರುವಂತಹ ದೇವರು ಅಪ್ಪ ತಂದೆಯೇ ಎಂದು ಕೂಗುವ ತನ್ನ ಮಗನ ಆತ್ಮನನ್ನು ಅಂದರೆ ಪರಿಶುದ್ಧಾತ್ಮರನ್ನ ನಮ್ಮ ಹೃದಯಗಳಲ್ಲಿ ಕಳುಹಿಸಿಕೊಟ್ಟರು. ಏನರ್ಥ ಆಯ್ತು ನಮ್ಗೆ ಇದರಿಂದ? ತಂದೆಯಾಗಿರುವಂತಹ ದೇವರಿಗೂ ಪರಿಶುದ್ಧಾತ್ಮ ದೇವರಿಗೂ ಇರುವಂತಹ ಸಂಬಂಧ ಏನು? ಹೌದಾ? ಕ್ಲಿಯರ್ ಆಯ್ತಾ ಈ ವಚನದಿಂದ? ಮುಂದೆ ಇಷ್ಟಕ್ಕೂ ತಂದೆಯಾಗಿರುವಂತಹ ದೇವರಿಗೆ ಯೇಸು ಕ್ರಿಸ್ತರು ಏನಾಗಬೇಕು? ತಂದೆಯಾಗಿರುವಂತಹ ದೇವರಿಗೆ ಯೇಸು ಕ್ರಿಸ್ತರು ಏನಾಗಬೇಕು? ಮಗ. ಪರಿಶುದ್ಧಾತ್ಮ ದೇವರೇನಾಗಬೇಕು? ತಂದೆಯಾಗಿರುವಂತಹ ದೇವರಿಗೆ ಪರಿಶುದ್ಧಾತ್ಮ ದೇವರೇನಾಗಬೇಕು? ಮಗನೇ. ಯೇಸು ಕ್ರಿಸ್ತರು ಮಗನೇ, ಪರಿಶುದ್ಧಾತ್ಮ ದೇವರು ಮಗನೇ. ಹಾಗಾದರೆ ಇವರಿಬ್ಬರಲ್ಲಿ ಜ್ಯೇಷ್ಠರು ಯಾರು? ಸತ್ಯವೇದದಲ್ಲಿ ಸುಮಾರು ರೆಫರೆನ್ಸ್ಗಳನ್ನು ನಾವು ನೋಡ್ಕೊಂಡಿದ್ದೀವಿ, ಹೌದಾ? ಬರ್ಕೊಂಡ್ ಬರೆದಿಟ್ಕೊಳ್ಳಿ ದಯವಿಟ್ಟು, ಓದುವಂತಹದ್ದು ಬೇಡ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟು ಇಪ್ಪತ್ತೊಂಬತ್ತು ಓದುವಂತಹ ಅವಶ್ಯಕತೆ ಇಲ್ಲ. ಇದರಲ್ಲಿ ಯೇಸುಕ್ರಿಸ್ತರು ಜ್ಯೇಷ್ಠರು ಅಂತ ಹೇಳಿ, ಜ್ಯೇಷ್ಠರನ್ನಾಗಿ ಯೇಸುಕ್ರಿಸ್ತರನ್ನೇ ನೇಮಿಸಿದ್ರು ತಂದೆಯಾಗಿರುವಂತಹ ದೇವರು ಅಂತ ಹೇಳಿ ಅದು ಆ ವಚನದಲ್ಲಿ ಓದ್ಕೊಳ್ತೀವಿ. ಓಕೆ, ಇವಾಗವರೆಗೂ ಏನೇನು ಅರ್ಥ ಮಾಡ್ಕೊಂಡಿದ್ವಿ ಹಾಗಿದ್ರೆ? ಮೊಟ್ಟ ಮೊದಲನೇದಾಗಿ ಪರಿಶುದ್ಧಾತ್ಮ ದೇವರು ಆದಿಯಿಂದಲೂ ಇದ್ದರು. ಎರಡನೇದಾಗಿ ತಂದೆಯಾಗಿರುವಂತಹ ದೇವರಿಗೆ ಮಗನು. ಇಷ್ಟನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ಪರಿಶುದ್ಧಾತ್ಮ ದೇವರು, ಪರಿಶುದ್ಧಾತ್ಮ ದೇವರಿಗಿರುವಂತಹ ಬೇರೆ ಬೇರೆ ಹೆಸರುಗಳೇನು ಪ್ರಿಯರೇ? ಹೆಸರುಗಳು ಗೊತ್ತಿಲ್ಲದೆ ಹೋದರೆ ಸತ್ಯವೇದ ಓದಬೇಕಾದ್ರೆ ನಮಗೇನು ಅರ್ಥ ಆಗೋದಿಲ್ಲ. ಒಂದೊಂದು ಹೆಸರು ನೋಡ್ತಾ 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 ಅದು ಯಾವ ಯಾರು ಯಾರಿಗೆ ಬರ್ಸಲ್ಪಟ್ಟಿದೆ, ಇದು ಯೇಸು ಕ್ರಿಸ್ತರ, ತಂದೆಯಾಗಿರುವಂತಹ ದೇವರ, ಏನೂ ಗೊತ್ತಾಗೋದಿಲ್ಲ. ಹಾಗಾದರೆ ಪರಿಶುದ್ಧಾತ್ಮ ದೇವರಿಗಿರುವಂತಹ ಬೇರೆ ಬೇರೆ ಹೆಸರುಗಳೇನು? ಈಗಾಗಲೇ ಒಂದು ಹೆಸರನ್ನು ನೋಡಿದ್ದೀವಿ. ಯಾವ ಹೆಸರದು?
ಪವಿತ್ರಾತ್ಮ
ಪವಿತ್ರಾತ್ಮ. ಪವಿತ್ರಾತ್ಮನಿಗಿರುವಂಥ ಬೇರೆ ಹೆಸರೇನು? ದೇವರಾತ್ಮ. ಅದು ನೇಮ್ ನಂಬರ್ ಒನ್. ಆದರೆ ಈಗ ನೇಮ್ ನಂಬರ್ ಟೂ, ಇನ್ನೊಂದು ಹೆಸರು ಅಂತ ನಾನು ಹೇಳ್ತಿದ್ನಲ್ವ, ಅಪೋಸ್ತಲರ ಕೃತ್ಯಗಳು. ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಏಳನೇ ವಚನ. ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಏಳನೇ ವಚನ. ಅಲ್ಲಿಗೆ ಯೇಸುವಿನ ಆತ್ಮ ಅವರನ್ನು ಹೋಗಗೊಡಿಸಲಿಲ್ಲ. ಇಲ್ಲಿ ಯಾವ ಪದವನ್ನು ಬಳಕೆ ಮಾಡಿದ್ದಾರೆ? ಯೇಸುವಿನ ಆತ್ಮ. ಹಾಗೆ ಮುಂದೆ ಓದ್ಕೊಂಡು ಹೋಗೋಣ.
ಅಲ್ಲಿ ರಾತ್ರಿಕಾಲದಲ್ಲಿ ಪೌಲನಿಗೆ ಒಂದು ದರ್ಶನವಾಯಿತು.
ಒಂದು ದರ್ಶನವಾಯಿತು. ಹಾ, ಏನೆಂದರೆ ಮೆಕದೋನ್ಯ ದೇಶದವನಾದ ಒಬ್ಬ ಮನುಷ್ಯನು ನಿಂತುಕೊಂಡು ಹ್ಮ್ ಬೇಡಿಕೊಳ್ಳುತ್ತಿದ್ದನು ಆ ಸೀಮೆಯವರಿಗೆ ಸುವಾರ್ತೆಯನ್ನು ಸಾರುವುದಕ್ಕೆ. ಅಲ್ಲಿ ಎರಡನೇ ಸೆಂಟೆನ್ಸಲ್ಲಿ ಆ ಮಾತಿರ್ಬೇಕಲ್ವ? ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ
ಹೇಳಬಾರದು
ಆರನೇ ವಚನ. ಆಸ್ಯ ಸೀಮೆಯಲ್ಲಿ ವಾಕ್ಯವನ್ನು ಹೇಳಬಾರದೆಂದು ಪವಿತ್ರಾತ್ಮನು ತಡೆದದ್ದರಿಂದ.
ಪವಿತ್ರಾತ್ಮನು ತಡೆದಿದ್ದರಿಂದ ಅವರು ಅವರು ಫ್ರುಗ್ಯ ಗಲಾತ್ಯ ಸೀಮೆಯನ್ನು ಹಾದು ಹೋಗಿ ಮೂಸ್ಯಕ್ಕೆ ಎದುರಾಗಿ ಬಂದಾಗ ಬಿಥಿನ್ಯಕ್ಕೆ ಹೋಗುವ ಪ್ರಯತ್ನ ಮಾಡಿದರು.
ಹ್ಮ್ ಹಾ ಬಿತನ್ಯಕ್ಕೆ ಹೋಗುವ ಪ್ರಯತ್ನ ಮಾಡಿದರು. ಅಲ್ಲಿಯೂ ಯೇಸುವಿನ ಆತ್ಮವು ಅವರನ್ನು ಹೋಗಗೊಡಿಸಲಿಲ್ಲ.
ಯೇಸುವಿನ ಆತ್ಮವು ಅವರನ್ನು ಹೋಗಗೊಡಿಸಲಿಲ್ಲ.
ಮೇಲ್ಗಡೆ ಪವಿತ್ರಾತ್ಮನು ಅವರನ್ನು ಹೋಗಗೊಡಿಸಲಿಲ್ಲ ಅಂತ ಹೇಳಿ ಬರ್ಸಿದ್ದಾರೆ. ಸೆಂಟೆನ್ಸನ್ನು ನಾವು ಶುರು ಮಾಡಿದಾಗ ಆರನೇ ವಚನದಲ್ಲಿ ಆಸ್ಯ ಸೀಮೆಯಲ್ಲಿ ವಾಕ್ಯವನ್ನು ಹೇಳಬಾರದೆಂದು ಪವಿತ್ರಾತ್ಮನು ತಡೆದದ್ದರಿಂದ, ಕೆಳಗಡೆ ಬರ್ತಾ ಬರ್ತಾ ಏಳನೇ ವಚನದಲ್ಲಿ ಏನು ಹೇಳಿದ್ದಾರೆ? ಯೇಸುವಿನ ಆತ್ಮನು ಅವರನ್ನು ಹೋಗಗೊಡಿಸಲಿಲ್ಲ. ಇಲ್ಲಿ ಇನ್ನೊಂದು ಹೊಸ ಹೆಸರು ಸಿಗ್ತಿದೆಯಲ್ವಾ? ಏನು? ಪವಿತ್ರಾತ್ಮರಿಗೆ ಇನ್ನೊಂದು ಹೆಸರೇನು? ಯೇಸುವಿನ ಆತ್ಮ. ಹಾಗಾದ್ರೆ ಯೇಸುವಿನ ಆತ್ಮ ಅಂತ ಹೇಳಿ ಏನಕ್ಕೋಸ್ಕರ ಬರ್ಸ್ಬೇಕಿತ್ತು ಹೇಳಿ? ಒಂದ್ ಕಡೆ ಪವಿತ್ರಾತ್ಮರು ಅಂತ ಬರ್ಸಿ, ಇನ್ನೊಂದು ಕಡೆ ಯೇಸುವಿನ ಆತ್ಮ ಅಂತ ಏನಕ್ಕೋಸ್ಕರ ಬರ್ಸ್ಬೇಕಿತ್ತು? ನಮ್ಮ ಕನ್ಫ್ಯೂಸ್ ಮಾಡಕ್ಕ ನಮ್ಮ ಕನ್ಫ್ಯೂಸ್ ಮಾಡಕ್ಕ ಇಷ್ಟಕ್ಕೂ ಪವಿತ್ರಾತ್ಮನನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದವ್ರು ಯಾರು? ಯೇಸು ಕ್ರಿಸ್ತರೇ. ಈ ಆತ್ಮ ಯೇಸು ಕ್ರಿಸ್ತರಿಂದಲೇ ಕಳಿಸ್ಕೊಡ್ ಕಳಿಸಲ್ಪಟ್ಟಿರುವಂತಹದ್ದು, ಯೇಸು ಕ್ರಿಸ್ತರೇ ಕಳುಹಿಸಿಕೊಟ್ಟಿರುವಂತಹದ್ದು. ಈ ಪ್ರೂಫ್ ಬೇಕಲ್ವ ಜನರಿಗೆ? ನಮ್ಮ ಜೊತೆ ಇರುವಂತಹ ಆತ್ಮ ಬೇರೆ ಯಾವುದೂ ಅಲ್ಲ, ಯೇಸು ಕ್ರಿಸ್ತರು ಒಂದಾನೊಂದು ಅಂದರೆ ಭೂಮಿಯ ಮೇಲೆ ಯೇಸು ಕ್ರಿಸ್ತರಿದ್ದಾಗ ನನಗೊಂದು ಆತ್ಮವನನ್ನು ಸಹಾಯಕನನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದಾರಲ್ವ, ಅದೇ ಆತ್ಮನು ಈ ಆತ್ಮನು ಅಂತ ಹೇಳಿ ಜನರಿಗೆ ನೀಟಾಗಿ ಅರ್ಥ ಆಗ್ಬೇಕದು. ಅದಕ್ಕೆ ಸ್ಪಷ್ಟವಾಗಿ ಅರ್ಥ ಆಗಬೇಕು ಅಂತ ಯೇಸುವಿನ ಆತ್ಮವು ಅಂದರೆ ಯೇಸು ಕ್ರಿಸ್ತರು ಕಳುಹಿಸಿ, ಯೇಸು ಕ್ರಿಸ್ತರು ಪ್ರಾಮಿಸ್ ಮಾಡಿದ್ರಲ್ವ, ಅದೇ ಯೇಸು ಕಳಿಸಿಕೊಟ್ಟಿರುವಂಥ ಆತ್ಮನು ಅಂತ ಹೇಳಿ ಆ ಜನರಿಗೆ ಅರ್ಥ ಆಗ್ಲಿಕ್ಕೋಸ್ಕರ ಮತ್ತೆ ಸುಸ್ಪಷ್ಟವಾಗಿ ಇನ್ನೂ ಏನು ಬರ್ಸಿದ್ದಾರೆ? ಯೇಸುವಿನ ಆತ್ಮ. ಇಷ್ಟಕ್ಕೂ ದೇವರ ಆತ್ಮ ಅಂತ ಏನಕ್ಕೋಸ್ಕರ ಹೇಳಿದ್ರು ಹಳೆ ಒಡಂಬಡಿಕೆಯಲ್ಲಿ? ಅಲ್ಲೂ ಪರಿಶುದ್ಧಾತ್ಮರು ಅಂತ ಹೇಳ್ಬೋದಿತ್ತಲ್ವ?
ಹಳೆ ಒಡಂಬಡಿಕೆಯ ಜನರಿಗೆ, ಹಿಬ್ರಿಯರಿಗೆ ಇರುವಂತಹ ರೂಢಿ ಏನು ಗೊತ್ತಾ? ಪವಿತ್ರಾತ್ಮನನ್ನು ಅವ್ರು ಯಾವಾಗಲೂ ದೇವರಾತ್ಮ ಅಂತಾನೆ ಕರೆಯುವಂತಹದ್ದು. ಹಳೆ ಒಡಂಬಡಿಕೆ ಪೂರ್ತಿ ನೀವು ಓದಿ ನೋಡಿದಾಗ ದೇವರಾತ್ಮ ದೇವರಾತ್ಮ ಈ ಪದಗಳೇ ನಿಮ್ಮ ಕಣ್ಣು ಕಾಣಿಸುತ್ತೆ. ಅವ್ರು ಪವಿತ್ರಾತ್ಮನನ್ನು ಏನಂತ ಸಂಬೋಧಿಸ್ತಿದ್ರು? ದೇವರಾತ್ಮ. ಅದಕ್ಕೆ ಎಲ್ಲ ಕಡೆಯೂ ಹಳೆ ಒಡಂಬಡಿಕೆ ನೋಡಬೇಕಾದ್ರೆ ದೇವರಾತ್ಮ ಅಂತಲೇ ಹೆಚ್ಚು ಸಾರಿ ಬಳಕೆಯಾಗಿದೆ. ಹಾಗಾದರೆ ಪವಿತ್ರಾತ್ಮ ದೇವರನ್ನ ಪವಿತ್ರಾತ್ಮರನ್ನ ದೇವರಾತ್ಮ ಅಂತ ಹೇಳಲಿಕ್ಕೆ ಒಂದು ಕಾರಣ ಇದೆ. ಅದೇ ಪವಿತ್ರಾತ್ಮನನ್ನ ಯೇಸು ಆತ್ಮ ಅಂತ ಹೇಳಲಿಕ್ಕೆ ಇನ್ನೊಂದು ಕಾರಣ ಇದೆ. ಆ ಕಾರಣಗಳೇನು ಅಂತಲೂ ನಾನು ನಿಮ್ಮ ಮುಂದೆ ಹೇಳಿದ್ದೇನೆ. ಮುಂದೆ ಇನ್ನೂ ಏನೇನು ಹೆಸರಿದೆ? ಹ್ಞೂ ಯೋಹಾನನು ಬರೆದ ಸುವಾರ್ತೆ ಹದಿನಾರು ಹದಿಮೂರು. ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿಮೂರನೇ ವಚನ.
ಸತ್ಯದ ಆತ್ಮನು ಬಂದಾಗ
ಸತ್ಯದ ಆತ್ಮನು ಬಂದಾಗ, ಇಲ್ಲಿ ಯಾವ ಹೆಸರು ಸಿಕ್ತು ಹೇಳಿ? ಸತ್ಯದ ಆತ್ಮನು. ಪರಿಶುದ್ಧಾತ್ಮ ದೇವರಿಗಿರುವಂಥ ನಾಲ್ಕನೇ ಹೆಸರೇನು? ಸತ್ಯದ ಆತ್ಮದು. ಮೊದಲನೇ ಹೆಸರು
ದೇವರ
ಪರಿಶುದ್ಧಾತ್ಮನು, ಎರಡನೇ ಹೆಸರು ದೇವರಾತ್ಮನು, ಮೂರನೇ ಹೆಸರು ಯೇಸು ಆತ್ಮನು, ನಾಲ್ಕನೇ ಹೆಸರು ಸತ್ಯದ ಆತ್ಮನು. ನೆಕ್ಸ್ಟ್ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನ. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕು ಹದಿನೇಳು.
ಆ ಸಹಾಯಕನು ಯಾರೆಂದರೆ
ಆ ಸಹಾಯಕನು ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ.
ಸತ್ಯದ ಆತ್ಮ.
ಇಲ್ಲಿ ಪರಿಶುದ್ಧಾತ್ಮ ದೇವರಿಗೆ ಇನ್ನೊಂದು ಹೆಸರೇನು? ಸಹಾಯಕನು. ಐದನೇ ಹೆಸರು ಸಹಾಯಕನು. ಈ ಪದಗಳನ್ನು ಬೇರೆ ಬೇರೆ ಕಡೆ ಸತ್ಯವೇದದಲ್ಲಿ ನೋಡಿದಾಗ ಇದು ಯಾರಿಗೋ ಬರೆಸಲ್ಪಟ್ಟಿರುವಂತಹದ್ದು ಅಂತ ಕನ್ಫ್ಯೂಸ್ ಆಗಬಾರದು. ನೆಕ್ಸ್ಟ್ ಎಫೆಸದವರಿಗೆ ಬರೆದ ಪತ್ರಿಕೆ ಬೇಡ, ಎಫೆಸದವರಿಗೆ ಬರೆದ ಪತ್ರಿಕೆ ಬೇಡ. ಅಲ್ಲಿ ಸಂಚಕರು ಅನ್ನುವಂಥ ಪದ ಇರುತ್ತೆ. ಆ ಪದ ಪರಿಶುದ್ಧಾತ್ಮರಿಗೆ ಬರ್ಸಿದ್ದಾರೆ ಅಂತ ಹೇಳಿ ನೀವು ವಚನ ಓದಿದಾಗ ನೀಟಾಗಿ ಅರ್ಥ ಆಗುತ್ತೆ. ರೆಫರೆನ್ಸನ್ನು ಬರೆದಿಟ್ಕೊಳ್ಳಿ ದಯವಿಟ್ಟು. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ ಎಫೆಸದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಓದುವಂಥ ಅವಶ್ಯಕತೆ ಇಲ್ಲ, ಬರೆದಿಟ್ಕೊಳ್ಳಿ. ಎಫೆಸದವರಿಗೆ ಬರೆದ ಪತ್ರಿಕೆ ಒಂದು ಹದಿನಾಲ್ಕು. ಸಂಚಕರು ಅನ್ನುವಂತಹ ಪದವೂ ಸಹ ಬಳಕೆಯಾಗಿದೆ. ನೆಕ್ಸ್ಟ್ ಯೆಶಾಯನ ಗ್ರಂಥ, ಇನ್ನೊಂದು ಹೆಸರು ಯೆಶಾಯನ ಗ್ರಂಥ ಅರವತ್ತೊಂದನೇ ಅಧ್ಯಾಯ ಒಂದನೇ ವಚನ, ಅರವತ್ತೊಂದು ಒಂದು. ಹಳೆ ಒಡಂಬಡಿಕೆಯಲ್ಲಿ ನಾನೀಗಾಗಲೇ ಹೇಳಿದ್ದೀನಲ್ವ, ಏನಂತ ಕರಿತಿದ್ರು? ದೇವರಾತ್ಮ. ಹಳೆ ಒಡಂಬಡಿಕೆಯಲ್ಲಿ ಇನ್ನೊಂದು ಹೆಸರೂ ಸಹ ಬಳಕೆ ಮಾಡ್ತಿದ್ರು ಪರಿಶುದ್ಧಾತ್ಮ ದೇವರಿಗೆ. ಏನ ಹೆಸರು?
ಕರ್ತನಾದ ಯೆಹೋವನ ಆತ್ಮವು
ಕರ್ತನಾದ ಯೆಹೋವನ ಆತ್ಮವು.
ನನ್ನ ಮೇಲೆ.
ಹಾಗಾದ್ರೆ ಇನ್ನೊಂದು ಹೆಸರೇನು? ಯೆಹೋವನ ಆತ್ಮವು. ಹಳೆ ಒಡಂಬಡಿಕೆಯಲ್ಲಿ ಕರಿತಿದ್ದಿದ್ದು ಏನೇನಂತ? ದೇವರಾತ್ಮ, ಯೆಹೋವನ ಆತ್ಮ. ಈ ಪದಗಳು ನಿಮಗೆಲ್ಲೇ ಕಾಣಿಸಿದ್ರು ಇದು ಪವಿತ್ರಾತ್ಮನೇ. ನೆಕ್ಸ್ಟ್ ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ.
ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ
ನಿತ್ಯಾತ್ಮನು. ಈ ಹೆ ಈ ವಚನದಲ್ಲಿ ಏನು ಹೆಸರು ಸಿಕ್ತು ನಮಗೆ? ನಿತ್ಯಾತ್ಮನು. ಫಸ್ಟ್ ಸೆಂಟೆನ್ಸಲ್ಲೇ ಇದೆಯಲ್ವಾ? ಇದಿಷ್ಟೂ ಸಹ ಪರಿಶುದ್ಧಾತ್ಮ ದೇವರಿಗಿರುವಂತಹ ಬೇರೆ ಬೇರೆ ಹೆಸರುಗಳು. ಈ ಹೆಸರುಗಳೆಲ್ಲ ಯಾರನ್ನ ಸೂಚಿಸುತ್ತೆ? ಪರಿಶುದ್ಧಾತ್ಮ ದೇವರನ್ನು. ಇನ್ನು ನೀವು ಬೇರೆ ಭಾಷೆಯ ಸತ್ಯವೇದಗಳನ್ನು ಓಪನ್ ಮಾಡಿ ನೋಡಿದ್ರೆ ಆದರಣೆಕರ್ತ, ಉತ್ತರವಾದಿ ಅನ್ನುವಂತಹ ಪದಗಳು ನಿಮಗೆ ಸಿಕ್ಕುತ್ತೆ. ಆ ಪದಗಳೂ ಸಹ ಯಾರಿಗೋಸ್ಕರ ಬಳ ಬರ್ಸಿರುವಂತಹದ್ದು? ಪವಿತ್ರಾತ್ಮ ದೇವರಿಗೆ. ಓಕೆ, ಇದಿಷ್ಟು ನಿಮ್ಮ ತಲೆಯಲ್ಲಿರಲಿ. ನಾವು ಇಷ್ಟೊತ್ತು ಆಲೋಚನೆ ಮಾಡಿರುವಂತಹದ್ದು ಪವಿತ್ರಾತ್ಮ ದೇವರಿಗಿರುವಂತಹ ಬೇರೆ ಬೇರೆ ಹೆಸರುಗಳು. ಮೂರು ವಿಚಾರಗಳನ್ನು ಆಲೋಚನೆ ಮಾಡಿದ್ದೀವಲ್ವ? ಒಂದನೇ ವಿಚಾರ ಯಾವುದು?
ಪರಿಶುದ್ಧಾತ್ಮ ದೇವರು ಆದಿಯಿಂದಲೂ ಇದ್ದರು. ಎರಡನೇ ವಿಚಾರ ಯಾವುದು? ಪರಿಶುದ್ಧಾತ್ಮ ದೇವರಿಗೂ ತಂದೆಗೂ ಇರುವಂಥ ಸಂಬಂಧ ಏನು? ತಂದೆ ಮಗನ ಸಂಬಂಧ. ಮೂರನೇ ವಿಚಾರ, ಪರಿಶುದ್ಧಾತ್ಮ ದೇವರಿಗಿರುವಂಥ ಬೇರೆ ಬೇರೆ ಹೆಸರುಗಳು. ಇನ್ನು ನಾಲ್ಕನೇ ವಿಚಾರ, ಇಷ್ಟಕ್ಕೂ ಪರಿಶುದ್ಧಾತ್ಮ ದೇವರು ಪ್ರಪ್ರಥಮ ಬಾರಿಗೆ ಈ ಭೂಮಿಯ ಮೇಲೆ ಬಂದದ್ದು ಯಾವಾಗ ಪ್ರಿಯರೇ? ಪರಿಶುದ್ಧಾತ್ಮ ದೇವರು ಪ್ರಪ್ರಥಮ ಬಾರಿಗೆ ಈ ಭೂಮಿಯ ಮೇಲೆ ಬಂದದ್ದು ಯಾವಾಗ? ಹ್ಮ್
ಸಾವಿರ ಸಾವಿರ
ಈ ಪ್ರಶ್ನೆಯನ್ನು ನೀವು ಹೊರಗಡೆ ಇರುವಂತಹ ಜನರಿಗೆ ಕೇಳಿದ್ರೆ, ಬ್ರದರ್ ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯದಲ್ಲಿ ಬ್ರದರ್ ಅಂತಾರೆ, ಹೌದಾ? ಹ್ಮ್ ಪಂಚಶತಮ ದಿನದ ಹಬ್ಬದಂದೇ ಪರಿಶುದ್ಧಾತ್ಮರು ಪ್ರಪ್ರಥಮವಾಗಿ ಭೂಮಿಯ ಮೇಲೆ ಬಂದದ್ದು ಅಂತಾರೆ. ಖಂಡಿತವಾಗಿ ತಪ್ಪು. ಪರಿಶುದ್ಧಾತ್ಮ ದೇವರು ಹೊಸ ಒಡಂಬಡಿಕೆಯಲ್ಲಿ ಮಾತ್ರ ಅಲ್ಲ, ಹಳೆಯ ಒಡಂಬಡಿಕೆಯಲ್ಲಿ ಸಾಕಷ್ಟು ಸಾರಿ ಬಂದು ಹೋಗಿದ್ದಾರೆ. ಬೇರೆ ಬೇರೆ ಜನರ ಮೇಲೆ, ಭಕ್ತರ ಮೇಲೆ ಬಂದಿರುವಂತಹದ್ದು ನಡೆದಿದೆ. ಒಂದೇ ಒಂದು ಉದಾಹರಣೆ ಬೇಕು ಅಂತ ಹೇಳಿದ್ರೆ, ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ಹನ್ನೊಂದನೇ ವಚನ. ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ಹನ್ನೊಂದನೇ ವಚನ.
ನನ್ನನ್ನು ತಳ್ಳಬೇಡ,
ದಾವೀದನ್, ಇದು ಯಾವಾಗ ಬರೆದಿರುವಂತಹದ್ದು ಕೀರ್ತನೆ? ದಾವೀದನು ತಪ್ಪು ಮಾಡಿದ ನಂತರ ಬರೆದಿರುವಂಥ ಕೀರ್ತನೆ. ಹಾ, ಆ ತಪ್ಪಿನ ನಿಮಿತ್ತವಾಗಿ ದೇವರು ಏನು ಮಾಡಿಬಿಡ್ತಾರೆ ಅಂತ ಭಯ ಇದೆ ಗೊತ್ತಾ ದಾವೀದನಿಗೆ? ಹಾ,
ನಿನ್ನ ಪರಿಶುದ್ಧಾತ್ಮ ಪರಿಶುದ್ಧಾತ್ಮವನ್ನು ನನ್ನಿಂದ ತೆಗೆಯಬೇಡ.
ನಿನ್ನ ಪರಿಶುದ್ಧಾತ್ಮವನ್ನು ನನ್ನಿಂದ ತೆಗೆಯಬೇಡ. ತಪ್ಪು ಮಾಡಿದ ತಕ್ಷಣ ಏನು ಏನು ಯಾರನ್ನ ತೆಗಿತಾರೆ ದೇವರು ನಮ್ಮಿಂದ? ಪರಿಶುದ್ಧಾತ್ಮ ದೇವರನ್ನ. ನಾವು ಯಾವತ್ತಾದ್ರೂ ಹಿಂಗೆ ಕೇಳ್ಕೊಂಡಿದ್ದೀವ ನಮ್ಮ ಪ್ರಾರ್ಥನೆಗಳಲ್ಲಿ, ಪ್ಲೀಸ್ ತಂದೆ ಪರಿಶುದ್ಧಾತ್ಮ ದೇವರನ್ನ ನಮ್ಮಿಂದ ತೆಗಿಬೇಡ, ಇನ್ನೊಂದ್ಸಾರಿ ತಪ್ಪನ್ನು ಮಾಡೋದಿಲ್ಲ, ಯಾವತ್ತಾದ್ರೂ ಕೇಳ್ಕೊಂಡಿದ್ದೀವ? ದಾವೀದನಿಗೆ ಗೊತ್ತು ಪರಿಶುದ್ಧಾತ್ಮರ ಕೆಲಸ ಏನು ಅಂತ ಗೊತ್ತು. ಪರಿಶುದ್ಧಾತ್ಮರು ನಮ್ಮ ಜೊತೆ ಇದ್ದಾಗ ಆ ಸಹವಾಸ ಹೇಗಿರುತ್ತೆ ಅಂತ ಗೊತ್ತು. ಅದಕ್ಕೋಸ್ಕರ ಅವ್ರು ಬೇಡ್ಕೊಳ್ತಿದ್ದಾರೆ, ಏನಂತ? ಪರಿಶುದ್ಧಾತ್ಮ ದೇವರನ್ನ ನಮ್ಮಿಂದ ತೆಗಿಬೇಡ. ಹಾಗಾದ್ರೆ ದಾವೀದನಲ್ಲಿ ಮುಂಚೆ ಯಾರಿದ್ರು? ಯಾರಿದ್ರು? ಪವಿತ್ರಾತ್ಮರಿದ್ರ? ಹೌದು. ಹಳೆ ಒಡಂಬಡಿಕೆನೇನಾ? ಹೌದು. ಹಳೆ ಒಡಂಬಡಿಕೆಯಲ್ಲೂ ಪರಿಶುದ್ಧಾತ್ಮ ದೇವರು ಭೂಮಿಯ ಮೇಲೆ ಬಂದು ಹೋಗ್ತಿದ್ರು. ಹಾಗಿದ್ರೆ ಖಚಿತವಾಗಿ ಖಂಡಿತವಾಗಿ ಸೌಲನಲ್ಲೂ ಯಾರಿದ್ರು ರಾಜನಾಗಿ ಅಭಿಷೇಕಿಸಬೇಕಾದ್ರೆ? ಪವಿತ್ರಾತ್ಮನು. ಇದೇನಕ್ಕೋಸ್ಕರ ನೋಡಿದ್ದೀವಿ ಅಂತ ಹೇಳಿದ್ರೆ, ಹಳೆ ಒಡಂಬಡಿಕೆಗೂ ಹೊಸ ಒಡಂಬಡಿಕೆಗೂ ಪರಿಶುದ್ಧಾತ್ಮರ ಬರೋಣದಲ್ಲಿರುವಂತಹ ಡಿಫ್ರೆನ್ಸ್ ಏನು, ವ್ಯತ್ಯಾಸ ಏನು? ಹಳೆ ಒಡಂಬಡಿಕೆಯಲ್ಲೂ ಪರಿಶುದ್ಧಾತ್ಮರು ಬರ್ತಾ ಇದ್ರು, ಹೋಗ್ತಾ ಇದ್ರು. ಹೊಸ ಒಡಂಬಡಿಕೆಯಲ್ಲೂ ಪರಿಶುದ್ಧಾತ್ಮ ಬಂದರು. ಈ ಎರಡಕ್ಕೂ ಇರುವಂತಹ ವ್ಯತ್ಯಾಸ ಏನು ಹೇಳಿ? ಈ ಎರಡಕ್ಕಿರುವಂತಹ ವ್ಯತ್ಯಾಸ ಏನು? ಹಳೆ ಒಡಂಬಡಿಕೆ ಪರಿಶುದ್ಧಾತ್ಮದ ಬರೋಣಕ್ಕೂ ಹೊಸ ಒಡಂಬಡಿಕೆ ಪರಿಶುದ್ಧಾತ್ಮರ ಬರೋಣಕ್ಕೂ ಇರುವಂತಹ ವ್ಯತ್ಯಾಸ ಏನು?
ಹಳೆ ಒಡಂಬಡಿಕೆಯಲ್ಲಿ ಬಂದು ಹೋಗ್ತಾ ಇದ್ರು.
ಹಳೆ ಒಡಂಬಡಿಕೆಯಲ್ಲಿ ಅವಶ್ಯಕತೆ ಇದ್ದಾಗ ಬಂದು ಭಕ್ತರ ಮೇಲಿದ್ದು ಹೋಗ್ತಿದ್ರು. ಹೊಸ ಒಡಂಬಡಿಕೆಯಲ್ಲಿ ಶಾಶ್ವತವಾಗಿ ಯೇಸುಕ್ರಿಸ್ತರ ಎರಡನೇ ಬರೋಣದವರೆಗೂ ನಮ್ಮ ಜೊತೆ ಇರ್ಲಿಕ್ಕೋಸ್ಕರ ಬಂದಿದ್ದಾರೆ. ಇದು ಹಳೆ ಒಡಂಬಡಿಕೆಗೂ ಹೊಸ ಒಡಂಬಡಿಕೆಗೂ ಇರುವಂತಹ ವ್ಯತ್ಯಾಸ. ಇದು ಫೋರ್ತ್ ಪಾಯಿಂಟ್. ಹೆಸರುಗಳು ಥರ್ಡ್ ಪಾಯಿಂಟ್ ಆದರೆ ಇದು ಇವಾಗ ನಾವು ಆಲೋಚನೆ ಮಾಡಿರುವಂತಹದ್ದು ಹಳೆ ಒಡಂಬಡಿಕೆಗೂ ಹೊಸ ಒಡಂಬಡಿಕೆಗೂ ಇರುವಂತಹ ವ್ಯತ್ಯಾಸ, ಫೋರ್ತ್ ಪಾಯಿಂಟ್. ಇನ್ನು ಐದನೇದಾಗಿ, ಪರಿಶುದ್ಧಾತ್ಮ ದೇವರು ಯಾರು ಅಂದ್ರೆ ಏನು ಹೇಳ್ತೀರಾ? ಪರಿಶುದ್ಧಾತ್ಮ ದೇವರು ಯಾರು ಅಂತ ಹೇಳಿ ಒಂದು ಸೆಂಟೆನ್ಸ್ ಪ್ರಶ್ನೆ ಮಾಡಿದ್ರೆ ಜನ ಏನು ಮಾಡ್ತೀರಾ? ಏನು ಹೇಳ್ತೀವಿ? ಹ್ಞೂ ದೇವರ ಮಗ. ದೇವರು ಅನ್ನೋದಿಲ್ಲ ಅಲ್ವಾ? ದೇವರು ಅನ್ಲಿಕ್ಕೆ ನಮಗೆ ಬಾಯಿ ಬರೋದಿಲ್ಲ ಅಲ್ವಾ?
ಈ ಮುಂಚೆ ಯೇಸು ಯಾರು ಅನ್ನುವಂಥ ಅಂಶವನ್ನು ಆಲೋಚನೆ ಮಾಡಿದ್ದೀವಿ. ಯೇಸು ಯಾರು ಅಂತ ಹೇಳಿದ್ರೆ ಏನು ಹೇಳ್ಬೇಕು? ಫಸ್ಟು ಏನು ಹೇಳಬೇಕು? ದೇವರು. ಪರಿಶುದ್ಧಾತ್ಮ ದೇವರು ಯಾರು? ಪರಿಶುದ್ಧಾತ್ಮ ಯಾರು ಅಂತ ಹೇಳಿದ್ರೆ ಏನು ಹೇಳಬೇಕು? ದೇವರೇ. ಬೈಬಲಲ್ಲಿ ಇದೆಯಾ ಪರಿಶುದ್ಧಾತ್ಮ ದೇವರು ಅಂತ ಹೇಳಿ? ಬೈಬಲಲ್ಲಿ ಎಲ್ಲಾದರೂ ಇದೆಯಾ? ಹ್ಞೂ ಒಂದ್ಸಾರಿ ನೋಡೋಣ. ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ. ನಾವೆಲ್ಲರೂ ಮುಸುಕು ತೆಗೆದಿರುವ ಮುಖದಿಂದ ಕರ್ತನ ಪ್ರಭಾವವನ್ನು ಕರ್ತನ ಪ್ರಭಾವವನ್ನು ನೆಕ್ಸ್ಟ್ ದರ್ಪಣದಲ್ಲಿ ಕಾಣಿಸುತ್ತದೋ ಎಂಬಂತೆ ದೃಷ್ಟಿಸುವವರಾಗಿದ್ದು ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುತ್ತಾ ಆ ಪ್ರಭಾವದ ಸ್ವಾರೂಪ್ಯವುಳ್ಳವರೇ ಆಗಿರುತ್ತೇವೆ. ಇದು ದೇವರಾತ್ಮನಾಗಿರುವ ಕರ್ತನ ಕೆಲಸವಾಗಿರುವಂತಹದ್ದೇ. ಓಕೆ, ಈ ಲಾಸ್ಟ್ ಸೆಂಟೆನ್ಸನ್ನು ಮಾತ್ರ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ ಪ್ರಿಯರೇ. ದೇವರಾತ್ಮ ಅಂದರೆ ಯಾರು? ದೇವರಾತ್ಮ ಅಂದರೆ ಯಾರು? ಈ ಮುಂಚೆ ಓದ್ಕೊಂಡಿದ್ದೀವಲ್ವ, ಪವಿತ್ರಾತ್ಮ. ಹಾಗಾದರೆ ದೇವರಾತ್ಮ ಅಂದರೆ ಪವಿತ್ರಾತ್ಮ ಅನ್ನುವಂತಹದ್ದು ಕನ್ಫರ್ಮಾ? ಓಕೆ, ಹಾಗಾದರೆ ಲಾಸ್ಟ್ ಸೆಂಟೆನ್ಸನ್ನು ಮಾತ್ರ ಓದೋಣ. ಇದು ದೇವರಾತ್ಮನಾಗಿರುವ ಕರ್ತನ ಕೆಲಸಕ್ಕನುಸಾರವಾದದ್ದೇ. ದೇವರಾತ್ಮನಾಗಿರುವ ಮುಂದೆ ಕರ್ತನ, ದೇವರಾತ್ಮನು ಯಾರು? ಕರ್ತರು. ಕರ್ತರು ಅಂದರೆ ಏನು? ಕರ್ತರು ಅಂದರೆ ಏನು? ನೀವು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ನೋಡಿದಾಗ ಲಾರ್ಡ್ ಅನ್ನುವಂತಹ ಪದ ಇರುತ್ತೆ. ಲಾರ್ಡ್ ಅಂದರೆ ಯಾರು? ದೇವರು. ಹಾಗಾದರೆ ಪರಿಶುದ್ಧಾತ್ಮ ದೇವರು ಯಾರು? ದೇವರು. ಪವಿತ್ರಾತ್ಮ ಯಾರು ಅಂದರೆ ಫಸ್ಟ್ ಇದೆಲ್ಲ ಆಮೇಲೆ ಕೊಡುವಂಥ ಎಕ್ಸ್ಪ್ಲನೇಷನ್ಸ್. ಪವಿತ್ರಾತ್ಮರು ದೇವರ ಮಗ, ಪವಿತ್ರಾತ್ಮರು ಈ ಥರ ಮಾಡ್ತಾರೆ, ಆ ಥರ ಇದೆಲ್ಲ ಆಮೇಲೆ. ಪವಿತ್ರಾತ್ಮರು ಫಸ್ಟ್ ದೇವರು. ಯೇಸು ಕ್ರಿಸ್ತರು ಯಾರಂದರೆ ಅವ್ರು ಫಸ್ಟ್ ದೇವರು. ಅದಾದ ಮೇಲೆ ಉಳಿದ ಎಕ್ಸ್ಪ್ಲನೇಷನ್ಗಳು ಫಾಲೋ ಅಪ್ ಆಗಬೇಕು. ಓಕೆ, ಇನ್ನೊಂದು ರೆಫರೆನ್ಸ್, ಪವಿತ್ರಾತ್ಮರು ದೇವರು ಅನ್ನೋದಕ್ಕೋಸ್ಕರ ಅಪೋಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಮೂರನೇ ವಚನ. ಅಪೋಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಮೂರನೇ ವಚನ. ಈ ಸಂದರ್ಭ ನಮ್ಮೆಲ್ಲರಿಗೂ ಗೊತ್ತಲ್ವ ಪ್ರಿಯರೇ? ಅನನೀಯ ಸಪ್ಪೀರರು ಹೊಲವನ್ನು ಮಾರಿ ಸ್ವಲ್ಪ ಬಚ್ಚಿಟ್ಟು ಇನ್ನೂ ಸ್ವಲ್ಪ ಆಲಯಕ್ಕೆ ಕೊಟ್ಟಂತಹ ಸಂದರ್ಭ. ಏನಿದೆ ಮೂರನೇ ವಚನದಲ್ಲಿ? ಆಗ ಪೇತ್ರನು, ಅನನೀಯ, ಸೈತಾನನು ನಿನ್ನ ಹೃದಯದಲ್ಲಿ ತುಂಬಿಕೊಂಡಿದ್ದೇನು? ನೀನು ಯಾಕೆ ಆ ಹೊಲದ ಕ್ರಯದಲ್ಲಿ ಕೆಲವನ್ನು ಬಚ್ಚಿಟ್ಟುಕೊಂಡು ಪವಿತ್ರಾತ್ಮನನ್ನು ವಂಚಿಸಬೇಕೆಂದಿದ್ದಿ? ಯಾರನ್ನು ವಂಚಿಸಿದ್ರಂತೆ? ಪವಿತ್ರಾತ್ಮನನ್ನ ವಂಚಿಸಿದ್ರಂತೆ. ಅಂದರೆ ವಂಚಿಸುವಂತಹದ್ದು ಅಂದರೆ ಏನು? ಮೋಸ ಮಾಡುವಂತಹದ್ದು, ದ್ರೋಹ ಮಾಡುವಂತಹದ್ದು. ಪವಿತ್ರಾತ್ಮನಿಗೆ ವಿರುದ್ಧವಾಗಿರುವಂತಹ ದ್ರೋಹವನ್ನು ಏನಕ್ಕೋಸ್ಕರ ಮಾಡಿದೆ ಅಂತ ಹೇಳಿ ಕೇಳಿ ಕೆಳಗಡೆ ಏನು ಹೇಳ್ತಿದ್ದಾರೆ ನಾಲ್ಕನೇ ವಚನದಲ್ಲಿ? ಆ ಆಸ್ತಿ ಇದ್ದಾಗ ನಿನ್ನದ್ದಾಗಿಯೇ ಇತ್ತಲ್ಲವೇ? ಮಾರಿದ ಮೇಲೆಯೂ ಬಂದ ಹಣವು ನಿನ್ನ ಅಧೀನದಲ್ಲೇ ಇತ್ತಲ್ಲವೇ? ನೀನು ಈ ಕಾರ್ಯವನ್ನು ನಿನ್ನ ಹೃದಯದಲ್ಲಿ ಯೋಚಿಸಿಕೊಂಡಿದ್ದು ಯಾಕೆ? ನೀನು ಸುಳ್ಳಾಡಿದ್ದು ಮನುಷ್ಯರಿಗಲ್ಲ, ಯಾರಿಗೆ? ದೇವರಿಗೆ ಆಡಿದ್ದಿ ಅಂದನು. ಮೇಲ್ಗಡೆ ಏನಂತ ಹೇಳಿದ್ರು? ಯಾರನ್ನ ಮೋಸ ಮಾಡಿದೆ ಅಂತ ಹೇಳಿದ್ರು? ಪವಿತ್ರಾತ್ಮರನ್ನ. ಕೆಳಗಡೆ ಏನು ಹೇಳ್ತಿದ್ದಾರೆ? ದೇವರಿಗೆ ವಿರುದ್ಧ ಸುಳ್ಳು ಹೇಳಿದ್ಯಾ. ಹಾಗಾದ್ರೆ ಪವಿತ್ರಾತ್ಮರು ಯಾರು? ದೇವರು. ಓಕೆ, ಇದು ಎಷ್ಟನೇ ಪಾಯಿಂಟು?
ಪವಿತ್ರಾತ್ಮರು ದೇವರು ಅನ್ನುವಂತಹದ್ದು ಐದನೇ ಪಾಯಿಂಟ್. ಪವಿತ್ರಾತ್ಮರನ್ನು ಹೇಗೆ ಪರಿಚಯ ಮಾಡಬೇಕು ಈ ಲೋಕಕ್ಕೆ? ದೇವರಾಗಿ ಪರಿಚಯ ಮಾಡಬೇಕು. ನೆಕ್ಸ್ಟ್ ಸಿಕ್ಸ್ತ್ ಪಾಯಿಂಟ್, ಪವಿತ್ರಾತ್ಮ ದೇವರು ನಮ್ಮಲ್ಲಿಗೆ ನಮ್ಮಲ್ಲಿಗೆ ಯಾವಾಗ ಬರ್ತಾರೆ? ಯಾವಾಗ ಬರ್ತಾರೆ? ರೆಫರೆನ್ಸ್ ನೋಡೋಣ, ನಮಗೆ ಗೊತ್ತಿದ್ರೂ ಸಹ ರೆಫರೆನ್ಸನ್ನು ಒಂದ್ಸಾರಿ ನೋಡೋಣ. ಅಪೋಸ್ತಲರ ಕೃತ್ಯಗಳು ಎರಡು ಮೂವತ್ತೆಂಟು, ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನ.
ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ
ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ
ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು
ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸುಕ್ರಿಸ್ತರ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ,
ಯೇಸುಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ. ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ.
ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. ಪವಿತ್ರಾತ್ಮ ದೇವರು ನಮ್ಮಲ್ಲಿಗೆ ಯಾವಾಗ ಬರ್ತಾರೆ?
ದೀಕ್ಷಾಸ್ನಾನ.
ದೀಕ್ಷಾ ಸ್ನಾನ ತಗೊಂಡ ನಂತರ. ದೀಕ್ಷಾ ಸ್ನಾನ ತಗೊಳ್ಳುವಂಥ ಅವಶ್ಯಕತೆ ಇದೆಯಾ? ಅನಿವಾರ್ಯತೆ ಇದೆಯಾ? ಪವಿತ್ರಾತ್ಮರು ಬೇಕು ಅಂದರೆ ದೀಕ್ಷಾ ಸ್ನಾನ ತಗೋಬೇಕು. ಪವಿತ್ರಾತ್ಮರ ಸಹಾಯ ಇಲ್ಲದೆ ಹೋದರೆ ನಾವು ಎಷ್ಟೇ ಸತ್ಯವೇದವನ್ನು ಓದಿದ್ರೂ ಸಹ ಕೇಳಿರುವಂತಹ ಡೌಟ್ಗಳು, ಬಂದಿರುವಂತಹ ಡೌಟ್ಗಳು, ಬಂದಿರುವಂತಹ ಸಂದೇಹಗಳು ಮತ್ತೆ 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 ತಿರುಗಿ ತಿರುಗಿ ಬರ್ತಿರುತ್ತೆ. ಯಾರೂ ಇಲ್ವಲ್ಲ ನಮ್ಮ ಜೊತೆ ಸಹಾಯ ಮಾಡ್ಲಿಕ್ಕೆ ನಮಗೆ. ಪವಿತ್ರಾತ್ಮರು ನಮಗೆ ಸಹಾಯಕರು. ಆ ಸಹಾಯಕರು ನಮ್ಮ ಹತ್ರ ಬರಬೇಕು ಅಂತ ಹೇಳಿದ್ರೆ ಏನು ಮಾಡಿಸ್ಕೋಬೇಕು? ದೀಕ್ಷಾ ಸ್ನಾನ ಮಾಡಿಸ್ಕೋಬೇಕು. ದೀಕ್ಷಾ ಸ್ನಾನ ಮಾಡಿಸ್ಕೊಳ್ದೆ ನಾವು ಎಷ್ಟೇ ವಾಕ್ಯದಲ್ಲಿ ಆಸಕ್ತರಾಗಿದ್ರೂ ಸಹ ನಮಗೆ ಸಹಾಯಕ್ಕೋಸ್ಕರ ಯಾರೂ ಇರೋದಿಲ್ಲ. ಒಂದಲ್ಲ ಒಂದು ವಿಚಾರದಲ್ಲಿ ಬೀಳ್ತಾನೆ ಇರ್ತೀವಿ. ಅದಕ್ಕೋಸ್ಕರ ದೀಕ್ಷಾ ಸ್ನಾನ ಯಾರ್ಯಾರು ತಗೊಂಡಿಲ್ವೋ ದಯವಿಟ್ಟು ಪವಿತ್ರಾತ್ಮರು ನಮ್ಮ ಜೊತೆ ಇರಲಿಕ್ಕೋಸ್ಕರ ಆದರೂ ದೀಕ್ಷಾ ಸ್ನಾನ ದೀಕ್ಷಾ ಸ್ನಾನವನ್ನು ಅತಿ ಬೇಗನೆ ತಗೊಳ್ಳಿ ಅನ್ನುವಂಥ ಬೇಡಿಕೆಯನ್ನು ಇಡ್ತಾ, ಓಕೆ, ಈ ಆ ಸಿಕ್ಸ್ತ್ ಪಾಯಿಂಟಲ್ಲಿ ನಮ್ಗೆ ಏನು ಅರ್ಥ ಆಯಿತು? ಯಾವಾಗ ಬರ್ತಾರೆ ಪರಿಶುದ್ಧಾತ್ಮರು ನಮ್ಮ ಜೊತೆ ವಾಸ ಮಾಡಲಿಕ್ಕೆ? ದೀಕ್ಷಾ ಸ್ನಾನ ತಗೊಂಡ ಮೇಲೆ. ಎಲ್ಲಿಗೆ ಬರ್ತಾರೆ? ಹ್ಞೂ ನಮ್ಮ ಜೊತೆ ಇರ್ತಾರೆ, ನಮ್ಮ ಒಳಗೆ ಇರ್ತಾರೆ ಪವಿತ್ರಾತ್ಮರು? ಹೇಳಿ ಪ್ರಿಯರು. ನಮ್ಮ ಜೊತೆ ಇರ್ತಾರೆ ಅನ್ನುವಂಥವ್ರ ಕೈ ಎತ್ತಿ, ನಮ್ಮ ಒಳಗಿರ್ತಾರೆ ಅನ್ನುವಂಥವ್ರ ಕೈ ಎತ್ತಿ. ಓಕೆ, ಯೋಹಾನನು ಬರೆದ ಸುವಾರ್ತೆ, ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನ. ಯೋಹಾನನು ಬರೆದ ಸುವಾರ್ತೆ
ಆ ಸಹಾಯಕನು ಯಾರೆಂದರೆ
ಹದಿನಾಲ್ಕು ಹದಿನೇಳು. ಹಾಂ
ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ.
ಹ್ಮ್
ಲೋಕವು ಆತನನ್ನು ನೋಡದೆಯೂ ತಿಳಿದೆಯೂ ಇರುವುದರಿಂದ
ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಹೊಂದಲಾರದು.
ಆತನನ್ನು ಹೊಂದಲಾರದು. ನೀವು ಆತನನ್ನು ಬಲ್ಲಿರಿ.
ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ
ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ
ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು.
ಮತ್ತು ನಿಮ್ಮೊಳಗೆ ಇರುವನು.
ಎಲ್ಲೆಲ್ಲಿ ಎಲ್ಲೆಲ್ಲಿರ್ತಾರಂತೆ? ನಮ್ಮ ಬಳಿಯಲ್ಲ, ನಮ್ಮೊಳಗ. ಹ್ಞೂ ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗಿರುವನು. ನೀವು ಹೃದಯದಲ್ಲಿ ಒಳಗಡೆ ಬರಲಿಕ್ಕೆ ಜಾಗ ಕೊಡದೆ ಹೋದರೆ ಹೊರಗಿರ್ತಾರೆ. ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ಜಾಗ ಕೊಡಿ ಪ್ಲೀಸ್, ನಿಮ್ಮ ಹೃದಯದೊಳಗೆ ನಾನು ಬರ್ತೀನಿ ಅಂತ ಕೇಳ್ಕೊಳ್ತಿರ್ತಾರೆ. ಅದು ನಿಮ್ಮ ಬಳಿಯಲ್ಲಿರುವಂತಹದ್ದು, ನಮ್ಮ ಬಳಿಯಲ್ಲಿರುವಂತಹದ್ದು. ಹೃದಯದಲ್ಲಿ ಜಾಗ ಕೊಟ್ಟರೆ ಒಳಗಡೆ ಬರ್ತಾರೆ. ಇವೆರಡಕ್ಕೂ ಇರುವಂತಹ ವ್ಯತ್ಯಾಸ ಅಷ್ಟೇ. ನಾವು ಜಾಗ ಕೊಡ್ತೀವ ನಮ್ಮ ಹೃದಯಗಳಲ್ಲಿ? ಹ್ಞೂ ಪವಿತ್ರಾತ್ಮರ ಕಾರ್ಯಕ್ರಮಗಳೇನೇನು ಅಂತ ಹೇಳಿ ಮುಂದೆ ಬರುತ್ತೆ, ನೋಡೋಣ. ಪವಿತ್ರಾತ್ಮರು ನಮ್ಮ ಜೊತೆ ಇದ್ದರೆ ಹೇಗಿರುತ್ತೆ, ಏನೇನೆಲ್ಲ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಓಕೆ, ಸಿಕ್ಸ್ತ್ ಪಾಯಿಂಟ್ ಏನಾಗಿತ್ತು? ಸಿಕ್ಸ್ತ್ ಪಾಯಿಂಟ್ ಏನಾಗಿತ್ತು? ಯಾವಾಗ ಬರ್ತಾರೆ ಪವಿತ್ರಾತ್ಮರು ನಮ್ಮ ಹತ್ರ? ದೀಕ್ಷಾ ಸ್ನಾನ ತಗೊಂಡ ಮೇಲೆ. ಸೆವೆಂತ್ ಪಾಯಿಂಟ್, ಎಲ್ಲಿಗೆ ಬರ್ತಾರೆ? ನಮ್ಮೊಳಗೂ ಇರ್ತಾರೆ, ನಮ್ಮ ಬಳಿಯಲ್ಲೂ ಇರ್ತಾರೆ. ಇಷ್ಟಕ್ಕೂ ಯೇಸುಕ್ರಿಸ್ತರು ಮೊದಲನೇ ಶತಮಾನದಲ್ಲಿದ್ದಾಗ ಯೇಸುಕ್ರಿಸ್ತರು ಬರೀ ಶಿಷ್ಯಂದಿರ ಜೊತೆ ಇರಲಿಕ್ಕಾಯಿತು. ಶರೀರಧಾರಿಯಾಗಿ ಯೇಸುಕ್ರಿಸ್ತರು ಬಂದಾಗ ಯೇಸುಕ್ರಿಸ್ತರು ಶಿಷ್ಯಂದಿರ ಜೊತೆ ಇರಲಿಕ್ಕಾಯಿತು, ಒಳಗಿರ್ಲಿಕ್ಕಾಯ್ತಾ? ಪವಿತ್ರಾತ್ಮರಿಗಿರುವಂಥ ಸ್ಪೆಷಾಲಿಟಿ ಏನು? ಒಳಗಿರ್ತಾರೆ. ಅದು ನಮ್ಮ ಹೃದಯಗಳಲ್ಲಿ. ಇವಾಗ ನೀವು ಓದಿದ್ವಲ್ವ, ಹೃದಯಗಳಲ್ಲಿ. ಗಲಾತಿ ನಾಲ್ಕು ಆರರಲ್ಲಿ ಏನನ್ನು ಓದ್ಕೊಂಡ್ವಿ? ಹೃದಯಗಳಲ್ಲಿ ಕಳಿಸ್ಕೊಡ್ತಾರಂತೆ ದೇವರು ತಮ್ಮ ಪವಿತ್ರಾತ್ಮರನ್ನು ನಮ್ಮ ಹೃದಯಗಳಲ್ಲಿ. ನೀವು ಯೋಚನೆ ಮಾಡಿ. ಹಾಗಾದರೆ ಪ್ರತಿ ಕೆಟ್ಟ ಆಲೋಚನೆಯೂ ಬರ ಪವಿತ್ರಾತ್ಮರು ನಮ್ಮ ಹೃದಯದಲ್ಲಿದ್ದಾರೆ ಅಂತ ಅಂದ್ಕೊಳ್ಳಿ. ಪ್ರತಿ ಕೆಟ್ಟ ಆಲೋಚನೆ, ಪ್ರತಿ ತಪ್ಪಾದ ಆಲೋಚನೆ ನಮ್ಮ ಹೃದಯಗಳಲ್ಲಿ ಬರ್ತಿದೆ ಅಂದಾಗ ಯಾರು ದುಃಖ ಪಡ್ತಿದ್ದಾರೆ? ಪವಿತ್ರಾತ್ಮ ದೇವರು ದುಃಖ ಪಡ್ತಿದ್ದಾರೆ, ಅಳ್ತಿದ್ದಾರೆ, ನರಳಾಡ್ತಿದ್ದಾರಂತೆ. ಆ ವಚನವು ಸತ್ಯವೇದದಲ್ಲಿರುವಂತಹದೇ, ಮುಂದೆ ನೋಡೋಣ. ಇದು ಬೇಕಾ? ಇದು ಅನ್ಯಾಯ ಅಲ್ವಾ? ಇದು ನಮ್ಮ ಜೊತೆ ಇರ್ತೀನಿ, ನಾನು ನಿಮ್ಮ ಹೃದಯದ ಒಳಗಡೆ ಇರ್ತೀನಿ, ಯೇಸುಕ್ರಿಸ್ತರ ಎರಡನೇ ಬರೋಣದವರೆಗೂ ಭೂಮಿಯ ಮೇಲೆ ಇರ್ತೀನಿ ಅಂತ ಹೇಳಿದಂಥವರಿಗೆ ಈ ಇಷ್ಟು ಹಿಂಸೆಯನ್ನು ಕೊಡುವಂತಹದ್ದು. ಅದಕ್ಕೋಸ್ಕರನೇ ತಪ್ಪು ಮಾಡಬೇಡಿ, ಪಾಪ ಮಾಡಬೇಡಿ, ನಾವೆಲ್ಲರೂ ಸಹ ಪಾಪ ಮಾಡಬಾರ್ದು, ನಾವೆಲ್ಲರೂ ತಪ್ಪು ಮಾಡಬಾರ್ದು ಅಂತ ಏನಕ್ಕೋಸ್ಕರ ಮತ್ತೆ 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 ಬೋಧನೆಗಳಲ್ಲಿ ಕೇಳ್ತೀವಿ ಅಂದರೆ ಇದಕ್ಕೋಸ್ಕರನೇ. ಪವಿತ್ರಾತ್ಮರು ನಮ್ಮ ಹೃದಯವನ್ನು ಬಿಟ್ಟು ಹೊರಟೋಗ್ತಾರೆ. ಪವಿತ್ರಾತ್ಮರು ಬಿಟ್ಟೋದ್ರೆ ಏನಾಗುತ್ತೆ ಗೊತ್ತಾ? ಹ್ಞೂ ಆಮೇಲೆ ಬರುತ್ತೆ ನೋಡೋಣ. ಓಕೆ, ಸೆವೆಂತ್ ಪಾಯಿಂಟ್, ಸೆವೆ ಏಳು ಮುಖ್ಯವಾಗಿ ಮುಖ್ಯ ಮುಖ್ಯವಾಗಿರುವಂತಹ ಪಾಯಿಂಟ್ಸನ್ನು ಮುಗಿಸಿದ್ವಿ. ಈಗ ಎಂಟನೇ ಪಾಯಿಂಟ್ ಸತ್ಯವೇ ಪರಿಶುದ್ಧಾತ್ಮ ದೇವರ ಬಗ್ಗೆ ಅತಿ ಮುಖ್ಯವಾಗಿರುವಂತಹದ್ದು, ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಏಯ್ತ್ ಪಾಯಿಂಟ್ ಅತಿ ಅತಿ ಮುಖ್ಯವಾಗಿರುವಂತಹದ್ದು. ಕೊನೆಗೆ ಬಂದಿದ್ದೀವಿ ಎಲ್ಲಿಗೆ? ಪವಿತ್ರಾತ್ಮರ ಕಾರ್ಯಕ್ರಮಗಳೇನು ಅನ್ನುವಂತಹ ಸಬ್ ಡಿವಿಷನ್ಗೆ ಬಂದಿದ್ದೀವಿ. ಫಸ್ಟ್ ಸಬ್ ಡಿವಿಷನ್ ಏನು? ನಮ್ಮ ಅಂಶದ ಹೆಸರೇನು ಹೇಳಿ? ಪವಿತ್ರಾತ್ಮರು ಯಾರು, ಆತನ ಕಾರ್ಯಕ್ರಮಗಳೇನು. ಪವಿತ್ರಾತ್ಮರು ಯಾರು ಅಂದರೆ ಫಸ್ಟ್ ಸೆವೆನ್ ಪಾಯಿಂಟ್ಸನ್ನು ಬರಿಬೇಕು. ಪವಿತ್ರಾತ್ಮರ ಕಾರ್ಯಕ್ರಮಗಳೇನು ಅಂತ ಹೇಳಿದ್ರೆ ಈಗ ಆಲೋಚನೆ ಮಾಡ್ತಿರುವಂಥ ಏಯ್ತ್ ಏಯ್ತ್ ಪಾಯಿಂಟನ್ನು ಬರಿಬೇಕು. ಇಷ್ಟಕ್ಕೂ ಎಕ್ಸಾಮ್ನಲ್ಲಿ.